ಎಲ್ಲರಿಗೂ ನಮಸ್ಕಾರ. ಏನು ನಾಳೆ C T I exam ಬರಿತಾ ಇದ್ದೀರಿ, ತುಂಬ ಸ್ಟೂಡೆಂಟ್ಸ್ ಆತಂಕದಲ್ಲಿದ್ದೀರಾ, ತುಂಬ ಕಾಲ್ಸ್ಗಳು ಬರ್ತಾ ಇದೆ ನನಗೆ ಮಧ್ಯಾಹ್ನದಿಂದ. ಆ, ಯಾರೋ ಒಬ್ರು ಇನ್ಸ್ಪೆ ಪೊಲೀಸ್ ಆಫೀಸರು ಫೋನಲ್ಲಿ ಮಾತಾಡಿರೋ ರೆಕಾರ್ಡಿಂಗ್ಸ್ ಕಳಿಸಿದ್ದೀರಾ ಮತ್ತು ವಾಟ್ಸಾಪ್ ಚಾಟ್ಸ್ ಕಳಿಸಿದ್ದೀರಾ. ಆ ಎರಡನ್ನು ನಾನು ಡಿ ಐ ಜಿ ಇಂಟೆಲಿಜೆನ್ಸ್ಗೆ ಫೋನ್ ಮಾಡಿ ಮಾತಾಡಿದೆ. ಡಿ ಐ ಜಿ ಸರೇ ಫೋನ್ ರಿಸೀವ್ ಮಾಡಿ ಅವ್ರು ಹೇಳಿದ್ರು, ಆ, ಅದೇನಿದೆ ಕಳಿಸಿ ನಾವು ನೋಡ್ತೀವಿ ಅಂತ ಹೇಳಿದ್ದಾರೆ. ಅವ್ರಿಗೆ ಫಾರ್ವರ್ಡ್ ಮಾಡಿದ್ದೀನಿ ಒಂದು. ನಂತರ ಕೆ ಪಿ ಎಸ್ ಸಿ ಸೆಕ್ರೆಟ್ರಿಗೂ ಕೂಡ ಮಾತಾಡಿದೆ. ಅವರು ನನ್ನ ಹತ್ರನೂ ಬಂದಿದೆ, ನಾನು ಪೂರ್ತಿ ಅವ್ರು ನೋಡಿದಾರಂತೆ ಸೆಕ್ರೆಟ್ರಿ, ಇದೆಲ್ಲ ಕೇಳಿಸ್ಕೊಂಡಿದ್ದೀನಿ. ಈ ಥರ ಸಾವಿರ ಜನ ತಪ್ಪು ದಾರಿಗೆ ಎಳಿತಾರೆ ಸ್ಟೂಡೆಂಟ್ಸ್ನ. ಭವ್ಯ ಅವರೇ, ನೀವು ಅವ್ರಿಗೆ ಹೇಳಿ ಏನಂತಂದರೆ ಯಾವುದೇ ಆತಂಕ ಬೇಡ ಸ್ಟೂಡೆಂಟ್ಸ್ಗೆ, ನಾಳೆ ಎಕ್ಸಾಮು ಚೆನ್ನಾಗಿ ಓದ್ಕೊಂಡೋಗಿ ಬರೆಯೋಕ್ಕೆ ಹೇಳಿ. ಮೇಡಮ್ ಸೌಂಡೆಡ್ ವೆರಿ ಕಾನ್ಫಿಡೆಂಟ್, ಅವ್ರು ಕಾನ್ಫಿಡೆಂಟಾಗಿ ಹೇಳ್ತಿದ್ದಾರೆ ಈ ರೀತಿ ಯಾವುದೇ ತೊಂದರೆ ಆಗಿಲ್ಲ ಅಂತ. ದಯವಿಟ್ಟು ಹೋಗಿ ಎಕ್ಸಾಮ್ನ ಬರೀರಿ, ಯಾವುದೇ ಒಂದು ಆತಂಕ ಬೇಡ. ಇವಾಗ ಆ, ತನಿಖೆ ಏನಾಗುತ್ತೆ ಅದ್ರ ಪಾಡ್ಗಾಗತ್ತೆ, ಆಯಿತಾ? ಮೇಡಮ್ ಪ್ರಕಾರ ಯಾವ ಪೇಪರ್ ಕೂಡ ಲೀಕ್ ಆಗಿಲ್ಲ ಅಂತ ಹಂಡ್ರೆಡ್ ಪರ್ಸೆಂಟ್ ಹೇಳಿದ್ದಾರೆ ವಿತ್ ಫುಲ್ ಕಾನ್ಫಿಡೆನ್ಸ್. ಸೊ ನೀವೆಲ್ಲ ಈ ಆತಂಕಕ್ಕೆ ಒಳಗಾಗಬೇಡಿ. ತುಂಬ ಜನ ಮೇಡಮ್ ನಾವು ಟ್ರಾವೆಲ್ ಮಾಡ್ಬೇಕು ಇವತ್ತು ರಾತ್ರಿ ಬಸ್ಸಲ್ಲಿ ಹೋಗೋದಾ ಬೇಡವಾ, ಪೋಸ್ಟ್ಪೋನ್ ಆಗುತ್ತಾ ಅಂತೆಲ್ಲ ಕೇಳ್ತಿದ್ದೀರಿ. ಅದಕ್ಕೆ ಈ ವಿಡಿಯೋ ಮಾಡಿದೆ. ಆದಷ್ಟು ಬೇಗ ನಿಮ್ಮನ್ನೆಲ್ಲ ರೀಚ್ ಆಗಲಿ ಅಂತ ಆದಷ್ಟು ಜಾಸ್ತಿ ಶೇರ್ಸ್ ಮಾ ಶೇರ್ ಮಾಡಿ ಎಲ್ಲ C T I aspirants reach ಆಗೋಗೆ. Thank you, all the very best, God bless you all. ಚೆನ್ನಾಗಿ ಮಾಡಿ ಎಕ್ಸಾಮ್.